ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿನ್ನೆ ಎಲ್ಲರೂ ಈ ಶ್ರಾವಣ ಮಾಸದ ಮಹತ್ವವನ್ನು ತಿಳ್ಕೊಂಡ್ವಿ. ಈ ಶ್ರಾವಣ ಮಾಸದೊಳಗ ದೇವರು, ದಿಂಡ್ರು, ಹೋಮ, ಹವನ ಎಷ್ಟು ಮಾಡ್ತೀವೋ ಅಷ್ಟು ಪುಣ್ಯವನ್ನ ಗಳಿಸ್ತೀವಿ ಅಂತ ನಮಗ ನಿಮ್ಗೆ ಎಲ್ಲ ಗೊತ್ತಾಯ್ತು. ಮತ್ತು ಇದನ್ನು ಪ್ರಶ್ನೆ ಎಲ್ಲರೂ ಕೇಳಿದ್ರಿ. ಇದನ್ನ ಅಗ್ನಿಹೋತ್ರ ಹೋಮ ನನಗೂ ಕೂಡ 3-4 ವರ್ಷ ಆಗಿತ್ರಿ ಇದನ್ನ ತಂದಿಟ್ಟು, ಇದು ಅಗ್ನಿಕುಂಡಲ, ಆದ್ರೆ ಮಾಡ್ಲಿಕ್ಕಾಗಿದ್ದಿಲ್ಲ. ಇದಕ್ಕೆಲ್ಲ ಕಾರಣ ನೀವೇ ಅಂತ ಹೇಳ್ಬೋದು. ಯಾಕಂದ್ರೆ ನಾ ಇನ್ನೂ ಎಷ್ಟು ದಿವಸ ಬಿಡ್ತಿದ್ನೋ ಗೊತ್ತಿಲ್ಲ. ನೀವೆಲ್ಲ ಒಂದು ಎರಡು ವಿಡಿಯೋ ನೋಡಿದಾಗ ಒಂದು ವಿಡಿಯೋದಾಗಂತೂ ಇದು ಕ್ವಶನ್ ಇದ್ದೇ ಇರ್ತಿತ್ತು. ಅಗ್ನಿಹೋತ್ರ ಹೋಮದ ಬಗ್ಗೆ ನಮ್ಗೆ ಕರೆಕ್ಟಾಗಿ ಹೇಳ್ರಿ, ನಾವು ಫಾಲೋ ಮಾಡ್ತೀವಿ ಅಂತ. ಖರೇ ರೀ, ಈ ಹೋಮ ನೋಡ್ರಿ ಇಷ್ಟು ಮಹತ್ವದಲ್ಲ. ನಮಗ ಯಾವ್ದ ಡಿಸೀಸ್ ಇದ್ರೂ ಈ ಹೋಮದಿಂದ ಮುಕ್ತ ಆಗುವಂತ ಪವರ್ ಇದಕ್ಕದ ರೀ. ಮುಕ್ತಿ ಕೊಡುವಂತ, ಅಂದ್ರೆ ಮುಕ್ತ ಆಗ್ತದೆ, ರೋಗ ಮುಕ್ತ ಮನುಷ್ಯನನ್ನ ಮಾಡುವಂತ ಶಕ್ತಿ ಈ ಹೋಮಕ್ಕದ ರೀ. ಅದಕ್ಕೆ ಅಗ್ನಿಹೋತ್ರ ಹೋಮ ನಾವು ಕೂಡ ಇವತ್ತು ಸ್ಟಾರ್ಟ್ ಮಾಡೀವಿ. ನಾವು 4 ಜನನು ಮಾಡಿದ್ವಿ. ಮನಿ ಒಳಗ ಎಷ್ಟು ಜನರು ಇರ್ತೀವಿ ಅಷ್ಟು ಜನರು ಮಾಡಿದ್ರು ಇನ್ನೂ ಚಲೋ ರೀ. ಅದಕ್ಕೆ ಏನೇನ್ ಬೇಕಾಗ್ತದ, ಆಕಳದ್ದೇ ಬೆರಣಿರಿ, ಅಂದ್ರೆ ಕುಳ್ಳು ಅಂತ ಹೇಳ್ತೀವಿ ನಮ್ಮ ಕಡೆ ಅಂತೂ ನಾವು ಕುಳ್ಳು ಅಂತೀವಿ. ಅವನ್ನ ತ್ರಿಕೋನ ಆಕಾರದೊಳಗ ಕಟ್ ಮಾಡಿ ಇಟ್ಕೋಬೇಕ್ರಿ. ಇದಕ್ಕೇನು ಬಹಳ ಬೇಕಾಗಂಗಿಲ್ರಿ. ಕೆಂಪು ಅಕ್ಕಿ ಅಂತೀವ್ರಿ, ಅಂದ್ರೆ ಪಾಲಿಶ್ ಮಾಡಿರ್ಬಾರ್ದ್ರಿ. ಪಾಲಿಶ್ ಇರ್ಲಾರ್ದ ಅಕ್ಕಿ ಈ ತರ ಬರ್ತಾವ್ರಿ ಅವು ಕೆಂಪಕ್ಕಿ. ಈ ಕೆಂಪಕ್ಕಿ ನೀವು 1 kg ತಂದು ಇಟ್ಕೊಂಡ್ರೆ ಸಾಕು, ಬೇಕಾದಂಗೆ ಒಂದು 3-4 ತಿಂಗಳು ಆಗ್ತಾವ್ರಿ. ಅದಕ್ಕೆ ಇಂಥ ಅಕ್ಕಿ ನೋಡ್ರಿ, ನಾ ತೋರ್ಸಿನ್ ನೋಡ್ರಿ, ಕೆಂಪಕ್ಕಿ ಅಂತ ಕರಿತೀವಿ, ಪಾಲಿಶ್ ಇರಬಾರ್ದು ಈ ಅಕ್ಕಿ ರೀ. ಮತ್ತು ಇದು ಬಿಟ್ಟು ದೇಶಿ ಹಸುವಿನ ತುಪ್ಪ, ಅಂದ್ರೆ ಆಕಳ ತುಪ್ಪ. ಅದನ್ನ ಆಕಳ ತುಪ್ಪ ನೀವು ಅದು ಒಂದು ಇಷ್ಟಾದ್ರೆ ಮುಗಿತ್ರಿ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕುಂಡಲ್ರಿ, ಅದು ಎಂಥದಿರಬೇಕು, ತಾಮ್ರದ್ದೇ ಆಗಿರ್ಬೇಕ್ರಿ. ಅದರಿಂದ ಆಗುವ ಬೆನಿಫಿಟ್ಸು ಒಂದಲ್ಲ ಎರಡಲ್ಲ ಸಾವಿರಾರು ರೀ. ನಾನು ಹೇಳ್ತೀನಿ ರೀ, ಓದ್ತೀನಿ, ನಿಮಗೂ ಕೂಡ ಅದ್ರ ಬಗ್ಗೆ ತಿಳಿಸ್ತೀನಿ ರೀ. ನೋಡ್ರಿ, ಕೆಂಪು ಅಕ್ಕಿ ತ್ರಿಕೋನ ಆಕಾರದೊಳಗೆ ಕಟ್ ಮಾಡ್ಕೊಂಡ ಬೆರಣಿ, ಆಕಳ ಬೆರಣಿ. ನಾ ಮೊನ್ನೆ ಅಂಗಡಿ ಒಂದು ತೋರಿಸಿದ್ನಲ್ಲ, ಅದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಾ ಲಿಂಕ್ ಹಾಕ್ತೀನಿ ರೀ. ಮತ್ತು ತಾಮ್ರದ ಹೋಮ ಕುಂಡಲ ಇಂಥದ್ದು ಬೇಕ್ರಿ. ಮತ್ತು ಆಕಳ ತುಪ್ಪ, ಕೆಂಪು ಅಕ್ಕಿ ಇಷ್ಟು ಬೇಕಾಗ್ತದ್ರಿ. ಮೇನ್ ಅಂದ್ರೆ 3 ನೋಡ್ರಿ, ಬೆರಣಿ ಅಂದ್ರೆ ಕುಳ್ಳು, ಆಕಳ ತುಪ್ಪ, ಪಾಲಿಶ್ ಮಾಡ್ಲಾರ್ದ ಅಕ್ಕಿ, ಕುಂಡಲ, ಇವು 4 ನೋಡ್ರಿ. ಇವು 4 ಇದ್ದು ಅಂದ್ರೆ ಸಾಕ್ರಿ. ಇದೇನು ಭಾಳ ಅಲ್ರಿ, ಟೈಮು ಭಾಳ ತಗೊಳಂಗಿಲ್ಲ. ಮುಂಜಾನೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಇಷ್ಟದ ರೀ. ಈಗ ಈ ಹೋಮವನ್ನ ಮಾಡ್ಕೋತ ಅದ್ರ ಬಗ್ಗೆ ತಿಳ್ಕೊಳ್ಳೋಣಂತ ಬರ್ರಿ. ಸನಾತನ ಕಾಲದಿಂದಲೂ ರೂಢಿಸಿಕೊಂಡ ಬಂದ ಹೋಮಗಳಲ್ಲಿ ಅಗ್ನಿಹೋತ್ರ ಹೋಮ ಕೂಡ ಒಂದ್ರಿ.
ರೋಗಕ್ಕೂ ಮದ್ದು ಎನ್ನುತ್ತಾರೆ ವಿಜ್ಞಾನಿಗಳು. ನೋಡ್ರಿ, ಸೈಂಟಿಫಿಕ್ ಆಗಿಯೂ ಅದರಿ ಇದು. ಮತ್ತು ಕಡಿಮೆ ಸಮಯದಲ್ಲಿ ಮಾಡಬಹುದಾದ ಅಗ್ನಿಹೋತ್ರ ಹೋಮವನ್ನು ಮಾಡುವುದು ಹೆಂಗ, ಇದರ ಪ್ರಯೋಜನಗಳು ಏನು ಅಂತ ನೋಡೋಣ್ರಿ. ಭಾರತದಲ್ಲಿ ಸನಾತನ ಕಾಲದಿಂದಲೂ ಹೋಮ, ಹವನ, ಯಜ್ಞ, ಯಾಗ ಇವುಗಳನ್ನೆಲ್ಲ ಮಾಡ್ಕೊಂಡು ಬಂದೀವಿ. ಹೋಮ ಯಾಗಗಳೆಂದರೇನು? ಕೇವಲ ನಮ್ಮ ಬಯಕೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು ದೇವರ ಮುಂದಿಟ್ಟು ನೆರವೇರಿಸು ದೇವರೇ ಅಂತ ಬೇಡ್ಕೊಳ್ಳೋದು ಅಷ್ಟ ಅಲ್ರಿ. ಅದ್ರ ಬದಲಾಗಿ ಯಾಗ ಯಜ್ಞ ಎಂದರೆ ತ್ಯಾಗ. ನೀನು ನನಗೆ ಜೀವನದಲ್ಲಿ ನೀಡಿದ ಪ್ರತಿಯೊಂದು ವಸ್ತುಗಳು, ಅಂಶಗಳು ನನ್ನದಲ್ಲ, ಎಲ್ಲವೂ ನಿನ್ನದೇ. ಹಾಗಾಗಿ ಎಲ್ಲವನ್ನು ನಿನಗೆ ಅರ್ಪಿಸುತ್ತೇನೆಂದು ಹೇಳಿ ತ್ಯಾಗ ಮಾಡುವ ಮನೋಭಾವನೆ. ವೈದಿಕ ಪರಂಪರೆಯಲ್ಲಿ ಯಾವಾಗಲೂ ಯಾಗ, ಹೋಮ, ಹವನ ನಡೀತಿತ್ತು. ಆದರೆ ದಿನ ಕಳೆದಂತೆ ಯಜ್ಞ ಹೋಮಗಳು ಸಮಯವೇ ಇಲ್ಲ ಅನ್ನೋ ಹಂಗ ಆಗ್ಬಿಟ್ಟದ್ರಿ. ಆದ್ರೆ ಈ ಹೋಮವನ್ನು ನೀವು ಯಾವುದೇ ಬ್ರಾಹ್ಮಣರ ಸಹಾಯವಿಲ್ಲದೆ ಅತ್ಯಂತ ಸರಳವಾಗಿ, ಯಾವುದೇ ವಯಸ್ಸು, ಇದೇ ವಯಸ್ಸು ಅಂತಿಲ್ಲ, ಗಂಡಸ್ ಮಕ್ಕಳೇ ಮಾಡ್ಬೇಕಂತಿಲ್ಲ, ಹೆಣ್ಮಕ್ಳೇ ಮಾಡ್ಬೇಕಂತಿಲ್ಲ, ಯಾರು ಬೇಕಾದರೂ ಮಾಡ್ಬೋದ್ರಿ. ಈ ಮತ್ತು ಹೋಮದ್ದು ಪ್ರಯೋಜನ ಕೇಳಿದ್ರೆ ನೀವು ಮಾಡ್ಲಾರ್ದಂತೂ ಇರಂಗಿಲ್ಲ. ನನ್ನ ಪರವಾಗಿ ಒಂದು ಕಿವಿ ಮಾತು, ಮಾಡೇ ಮಾಡ್ರಿ, ಮಾಡ್ತೀನಿ ಅನ್ರಿ, I have to do ಅಂತಂದು ಮಾಡ್ರಿ, I should do ಅಂತನ್ಬೇಕು, ಮಾಡಲೇಬೇಕು. ಯಾಕಂದ್ರೆ ಅಗ್ನಿಹೋತ್ರ ಹೋಮವನ್ನು ಸಾಮಾನ್ಯವಾಗಿ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಎರಡು ಸರಿ ರೀ ದಿನಕ್ಕೆ. ಅಗ್ನಿಹೋತ್ರ ಹೋಮವು ಕೇವಲ ಧಾರ್ಮಿಕ ದೃಷ್ಟಿಯಲ್ಲಿ ಮಾತ್ರವಲ್ಲ, ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಸಾಕಷ್ಟು ಮಹತ್ವವನ್ನು ಪಡೆದಿದೆ. ಮತ್ತು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಭೋಪಾಲ ಅನಿಲ್ ದುರಂತ ಆಯ್ತು ನೋಡ್ರಿ. ಆವಾಗ ಯಾವಾಗ ಆಯ್ತ್ರಿ ಅದು? ಡಿಸೆಂಬರ್ 3, 1984ರೊಳಗೆ ಆಯ್ತು. ಅದರೊಳಗೆ 10 ಕಿಲೋಮೀಟರ್ ದೂರದಲ್ಲಿ ವಾಸವಾಗಿರುವ ಎಲ್ಲರೂ ಮರಣ ಹೊಂದಿದ್ರು. ಒಂದೇ ಒಂದು ಕಿಲೋಮೀಟರ್ದಲ್ಲಿರುವ 4 ಬ್ರಾಹ್ಮಣರ ಕುಟುಂಬಗಳು ಮಾತ್ರ ಏನೂ ಆಗಿದ್ದಿಲ್ರಿ. ಯಾಕಂದ್ರ ಆಶ್ಚರ್ಯ ಆಯ್ತ್ರಿ. ಸಂಶೋಧನೆ ಮಾಡಿ ನೋಡಲಾಗಿ ಆ ಮನಿ ಒಳಗ 2 ಹೊತ್ತು ಅಗ್ನಿಹೋತ್ರ ಹೋಮ ಮಾಡ್ತಿದ್ರಿ. ನಂತರ ಸಂಶೋಧಕರು ಈ ಹೋಮವನ್ನು ರೋಗಿಗಳ ಮೇಲೆ ಪ್ರಯೋಜನೆ ಮಾಡಿದಾಗ ಎಂಥ ಕ್ಯಾನ್ಸರ್ ಅಂತ ರೋಗಗಳು ಕೂಡ ಗುಣಮುಖ ಆದವು. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಹೋಮದಿಂದ ಮನೆಯಲ್ಲಿದ್ದ ನಕಾರಾತ್ಮಕ ಶಕ್ತಿಗಳು ನಾಶವಾಗಿ ಮನೆಯಲ್ಲಿ ಸಕಾರಾತ್ಮಕ ಅಂದ್ರೆ ನೆಗೆಟಿವ್ ಎನರ್ಜಿ ಹೋಗಿ ಯಾವತ್ತೂ ಪಾಸಿಟಿವ್ನೆಸ್ ಇರ್ತದ್ರಿ. ದುಷ್ಟ ಶಕ್ತಿಗಳು ಮನೆಯನ್ನು ಪ್ರವೇಶಿಸದಂತೆ ರಕ್ಷಿಸ್ತದೆ. ಹೋಮ ನಡೆಸಿದ ಸುತ್ತಲಿನ ಪರಿಸರದಲ್ಲಿ ರೋಗಾಣು, ನಂಜುಕಾರಕ ಜಂತುಗಳು, ಅನಾರೋಗ್ಯ ಸೃಷ್ಟಿಸಿದ ಸೂಕ್ಷ್ಮ ಜೀವಿಗಳು ನಾಶ ಆಗ್ತಾವ. ನಮ್ಮಲ್ಲಿರುವ ಸಕಾರಾತ್ಮಕ ಭಾವನೆಯನ್ನು ಹೆಚ್ಚಿಸುತ್ತದೆ. ಆರೋಗ್ಯಕರ ಮತ್ತು ಸಂತೋಷದಾಯಕ ಜೀವನಕ್ಕೆ ಮನೆಯಲ್ಲಿ ಅಗ್ನಿಹೋತ್ರ ಹೋಮ ಮಾಡಲೇಬೇಕು. ಹೋಮ ಮಾಡಿದ ಪರಿಸರದಲ್ಲಿ ಹೆಚ್ಚು ಸತ್ವಯುತ ಮತ್ತು ಸ್ವಾದಿಷ್ಟ ಆಹಾರ ಆ ಧಾನ್ಯಗಳು ಬೆಳಿತಾವ್ರಿ. ಮತ್ತು ನೋಡ್ರಿ, ಇದು ಹೊಲದೊಳಗೂ ಮಾಡ್ಬೋದ್ರಿ. ಹೋಮದಿಂದ ಮಕ್ಕಳಲ್ಲಿನ ಕೋಪ ಕಡಿಮೆ ಆಗ್ತದ, ಶಾಂತ ಪ್ರವೃತ್ತಿ ಬೆಳೆಸ್ಕೊಳ್ತಾರ, ಉತ್ತಮ ಜ್ಞಾನ, ಏಕಾಗ್ರತೆ ಎಲ್ಲ ರೀ. ನೋಡ್ರಿ, ನಮ್ಮ ಮಕ್ಕಳು ಓದಂಗಿಲ್ಲ, ಏನ್ ಮಾಡ್ಬೇಕ್ರಿ ಮೇಡಮ್ ಅಂತಿರ್ತೀರಿ. ಈ ಹೋಮ ಸ್ಟಾರ್ಟ್ ಮಾಡ್ರಿ. ಹೋಮ ಆಚರಿಸಿದ ಪರಿಸರದಲ್ಲಿ ಶಾಂತತೆ, ಧ್ಯಾನ ಕೈಗೊಳ್ಳಲು ಅನುಕೂಲಕರ ವಾತಾವರಣ ಬರ್ತದ್ರಿ. ಮತ್ತು ಅಗ್ನಿಹೋತ್ರ ಹೋಮಕ್ಕೆ ಏನೇನ್ ಬೇಕು? ತಾಮ್ರದ ಹೋಮಕುಂಡ ಬೇಕು, ಬೆರಣಿ ಬೇಕು, ಕೆಂಪು ಬಣ್ಣದ ಅಕ್ಕಿ, ಅಂದ್ರೆ ಅವು ಪಾಲಿಶ್ ಮಾಡಿರಬಾರ್ದು, ಮತ್ತು ಶುದ್ಧ ದೇಶಿ ತುಪ್ಪ. ಇಷ್ಟು ನೋಡ್ರಿ, ಇವು ನಾಲ್ಕಾದ್ರ ಆಯ್ತ್ರಿ. ಮತ್ತು ಇದಕ್ಕೆ ಮುಖ್ಯವಾಗಿ ಇನ್ನ ಒಂದು, ನಮ್ಮ ಉಂಗುರ ಬೆರಳು ಮತ್ತು ತೋರು ಬೆರಳನ್ನ ಹಿಡಿದು ಅಕ್ಕಿಯನ್ನ ಹಾಕ್ಬೇಕ್ರಿ. ತುಪ್ಪದೊಳಗೆ ತುಪ್ಪ ಹಾಕಿ ಅಕ್ಕಿ ನಾವು ಕಲಸ್ಕೊಂಡಿರ್ತೀವಲ್ಲ, ಆ ಅಕ್ಕಿಯನ್ನ ಇದಕ್ಕೆ ಹಾಕಬೇಕಾದ್ರೆ ಒಂದು ಮಂತ್ರವನ್ನ ಹೇಳಬೇಕು, ಸ್ತೋತ್ರ. ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನ ಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ. ಹಂಗ 3 ಸರಿ ಹಾಕ್ಬೇಕ್ರಿ. 3, 5, 11 ಸರಿ ಹಾಕ್ಬೋದು. ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನ ಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ. ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನ ಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಹಿಂಗ ಅನ್ಕೋತ ನಾವು ಉಂಗುರ ಬೆರಳು ಮತ್ತು ತೋರು ಬೆರಳಿನಿಂದ ನಾವೇನ ತುಪ್ಪ ಹಚ್ಚಿ ಇಟ್ಟಿರ್ತೀವಲ್ರಿ ಅಕ್ಕಿ, ಅವನ್ನ ತಗೊಂಡು ಅದ್ರೊಳಗ ಹಾಕಬೇಕ್ರಿ. ಇದರಿಂದ ಬಹಳ ಪ್ರಯೋಜನದ. ಮತ್ತ ಸಾಯಂಕಾಲನೂ ಸೇಮ್ ಹಿಂಗೆ ಸ್ತೋತ್ರ ಬ್ಯಾರೆ. ಅಗ್ನಿಯೇ ಸ್ವಾಹ ಅಗ್ನಿಯೇ ಇದಂ ನ ಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಹಿಂಗ್ರಿ. ಅಂದ್ರ ಸೂರ್ಯಾಸ್ತ ಸಮಯದೊಳಗ ಹೇಳುವ ಮಂತ್ರ. ಅಗ್ನಿಯೇ ಸ್ವಾಹ ಅಗ್ನಿಯೇ ಇದಂ ನ ಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಇಷ್ಟದ ನೋಡ್ರಿ. ಪ್ಲೀಸ್ ರೀ, ದಯಮಾಡಿ ಎಲ್ರೂ ಮಾಡ್ರಿ ಇದನ್ನ. ಮತ್ತ ಇಷ್ಟ ಹೋಮ ಮಾಡಿದ್ಮೇಲೆ ಇದು ಏನು ಬೆರಣಿ ಎಲ್ಲ ಬೂದಿ ಆಗ್ತದ್ರಿ. ಬೂದಿ ಆದಾಗ ಆ ಬೂದಿಯಿಂದ ಏನ್ ಮಾಡಬೇಕು ನೀವು? ಆ ಬೂದಿಯನ್ನ ಹಲ್ಲು ತಿಕ್ಕೊಂಡ್ರೆ ಎಷ್ಟು ನಮಗೇನು ದವಡಿ ಕ್ಯಾನ್ಸರ್ ಹಿಂಗೆಲ್ಲ ಇರ್ತಾವ್ರಿ ಸಾಕಷ್ಟು ರೋಗಗಳು. ನಾವು ನೋಡಿ ಕೇಳಿ ನಮ್ಗೆ ಆಶ್ಚರ್ಯ ಆಗ್ತದ್ರಿ ಕೆಲವೊಂದು. ನೋಡ್ರಿ, ಬಾಯಿಗೆ ಸಂಬಂಧಪಟ್ಟ ಹುಣ್ಣುಗಳನ್ರಿ ಮೇಲೆ ಮೇಲೆ ಒಬ್ಬೊಬ್ರಿಗೆ ಬಾಯಿ ಬರ್ತಿರ್ತದ, ಹೀಟ್ ಆಗ್ತಿರ್ತದ. ಇದನ್ನ ತಗೊಂಡು ನೀವು ದಿನನಿತ್ಯ ಸ್ವಲ್ಪ ತಗೊಂಡು ಹಲ್ಲು ತಿಕ್ಕೊಳ್ಳೋದ್ರಿಂದ ಎಷ್ಟೋ ಪ್ರಯೋಜನ. ಆಮೇಲೆ ಸ್ವಲ್ಪ ನೀರೊಳಗೆ ಹಾಕೊಂಡು ಇದನ್ನ ಕುಡಿದು ಪೌಡ್ರ್ ಇದೇನು ಬೂದಿ ಅದಲ್ಲ ಸ್ವಲ್ಪ ಕುಡಿಬೇಕ್ರಿ. ಅದರಿಂದ ಹೊಟ್ಟೆ ಒಳಗಿರುವಂತಹ ಎಲ್ಲ ಕ್ಯಾನ್ಸರ್ನಂತಹ ರೋಗಗಳನ್ನು ಇದನ್ನು ನಾಶ ಮಾಡುವಂತಹ ಶಕ್ತಿ ಈ ಬೂದಿಗದ ರೀ. ಅದಕ್ಕೆ ಇದರಿಂದ ಬಹಳಷ್ಟು ಪ್ರಯೋಜನಗಳು. ಒಂದ ಎರಡ ಇದನ್ನ ತಗೊಂಡು ನೀವು ಸ್ವಲ್ಪ ನಾವು ಹೆಂಗೆ ಸಾಬೂನು ಹಚ್ಕೋತೀವಲ್ರಿ, ಹಂಗ ಈ ಬೂದಿಯನ್ನ ಮೈ ಕೈಗೆ ಹಚ್ಕೊಂಡು ದಿನನಿತ್ಯ ನೀವು ಸ್ನಾನ ಮಾಡಿದ್ರ.
ಚರ್ಮ ರೋಗಗಳ ನಿವಾರಣೆ ಆಗ್ತದ್ರಿ ಇದರಿಂದ ಬಹಳಷ್ಟು ರೀ. ನಾ ಇನ್ನ ಏನೂ ಹೇಳಿಲ್ಲ ಅಂತ ತಿಳ್ಕೊರಿ, ಅಷ್ಟು ಅದರಿ ಇದ್ರೊಳಗೆ. ಅದಕ್ಕೆ ಎಲ್ಲರೂ ಇದನ್ನು ದಯಮಾಡಿ ಈ ಶ್ರಾವಣ ಮಾಸದೊಳಗೆ ಸ್ಟಾರ್ಟ್ ಮಾಡಿರಿ. ನಾನಂತೂ ಇವತ್ತು ಚಾಲು ಮಾಡೀನಿ, ನೀವು ನಾಳೆಯಿಂದ ಸ್ಟಾರ್ಟ್ ಮಾಡಿರಿ. ನನಗೆ ಆದಷ್ಟು ಪಿಕ್ ಕಳಿಸ್ರಿ ನೀವು ಎಲ್ಲರೂ. ನನಗೆ ನಿಮ್ಮ ವೆಲ್ ವಿಷರ್ ರೀ ನಾನು. ಯಾಕಂದ್ರೆ ಯಾವುದೇ ರೋಗ ರುಜಿನಗಳು ಬರಂಗಿಲ್ಲ. ಆ ರೋಗ ರುಜಿನಕ್ಕೆ ಹಾಕೋ ರೊಕ್ಕ ಈ ತುಪ್ಪಕ್ಕೆ ಹಾಕೊಂಡ್ರಿ, ಪ್ಯೂರ್ ತುಪ್ಪ ತಗೊಳ್ಳೋಣ್ರಿ, ಮಾಡೋಣ್ರಿ ಈ ಹೋಮ. ಯಾವುದೋ ಏನೇನೋ ಒಂದು ಸೀರೆ ತಗೊಳ್ಳೋದು ಕಡಿಮೆ ಮಾಡ್ಕೊಳ್ಳೋಣ್ರಿ, ಇಂಥ ಹೋಮ ಮಾಡೋಣ. ಮನಿಯೊಳಗೆ ಶಾಂತಿ ನೆಮ್ಮದಿ ಮೇನ್ ಜೀವನದೊಳಗೆ ಅದೇ ಮುಖ್ಯ ರೀ. ರೊಕ್ಕ ರೂಪಾಯಿ ಬೇಕ್ರಿ, ಆದ್ರೆ ಎಷ್ಟು ಬೇಕೋ ಅಷ್ಟೇ. ಅದಕ್ಕಾಗಿ ಎಲ್ಲರೂ ದುಡಿಯೋದು ನಾವು ನೀವು. ಅದೇ ದೊಡ್ಡ ರೋಗಗಳು, ಮನಿಯೊಳಗೆ ನೆಮ್ಮದಿ ಇಲ್ಲ, ಏನು ಬಂಗಾರ ಬೆಳ್ಳಿ ಸಿಕ್ಕಾಪಟ್ಟೆ ಅದ, ನೆಮ್ಮದಿನೇ ಇಲ್ಲ, ದಿನಾ ಒಂದಕ್ಕೂ ಮನಸ್ತಾಪ, ಇಂಥವಿದ್ರ ಉಪಯೋಗ ಏನ್ರಿ? ಅದಕ್ಕೆ ಅದು ಎಲ್ಲದಕ್ಕೂ ರಾಮಬಾಣ ಈ ಹೋಮ. ಇದನ್ನ ಆದಷ್ಟು ಎಲ್ಲರೂ ಮನ್ಯಾಗಿನ ಮಂದಿ ಎಲ್ಲ ಕೂಡಿ ಮಾಡ್ರಿ. ಯಾಕಂದ್ರೆ ಇದ್ರೊಳಗೊಂದು ಎಲ್ಲಾರೂನೇ ಲಘುನೇ ಸ್ನಾನ ಆಗ್ತದ್ರಿ. ಸೂರ್ಯೋದಯಕ್ಕೆ ಕರೆಕ್ಟ್ ಮಾಡ್ಬೇಕ್ರಿ ಇದು, ಮತ್ತು ಕರೆಕ್ಟ್ ಸೂರ್ಯಾಸ್ತಕ್ಕೆ ಮಾಡ್ರಿ. ಆಮೇಲೆ ಹಂಗೆ ಒಂಚೂರು ಹೆಚ್ಚು ಕಡಿಮೆ ಟೈಮ್ ಆದ್ರೆ ನಡೀತದ ಅಂದ್ರೆ 9:10ಕ್ಕೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆದಷ್ಟು 7 ಗಂಟೆ ಒಳಗೆ ಮುಗಿಸ್ರಿ. ಸಾಯಂಕಾಲನೂ ಕೂಡ 6 ಗಂಟೆಗೆ ಮಾಡ್ರಿ, 6, 6:30 ಒಳಗೆ ಮುಗಿಸ್ಬಿಡ್ರಿ. ಈ ಹೋಮದಿಂದ ಸಾಕಷ್ಟು ಪ್ರಯೋಜನ. ಅದಕ್ಕೆ ಇದು ಒಂದು ಮಾತ್ರ ಮನಸಾರೆ ಮಾಡ್ರಿ. ನೋಡ್ರಿ, ಎಷ್ಟೋ ದೇವರು ದಿಂಡ್ರು ಪೂಜಾ ಪುನಸ್ಕಾರ ಮಾಡ್ತಿರ್ತೀವಂತ್ರಿ, ಅದ್ರೊಳಗೆ ಒಂದು ಕಡಿಮೆ ಮಾಡ್ರಿ, ಮಾಡಿ ಇದನ್ನ ಮಾತ್ರ ಎಲ್ಲರೂ ಮಾಡ್ರಿ ಅಂತ ಹೇಳಿ ನನ್ನ ಕಡೆಯಿಂದ ಒಂದು ಹಾರ್ಟ್ಲಿ ನಾನು ನಿಮ್ಮ ವೆಲ್ ವಿಷರ್ ರೀ. ನನಗೆ ಕಳಕಳಿಯ ವಿನಂತಿ ಅಂತಾರಲ್ಲ, ಹಂಗೆ ನಿಮಗಿದು ವಿನಂತಿ ಮಾಡ್ಲಿಕತ್ತೀನಿ. ಮತ್ತು ಏನೇನೋ ಸಾಮಾನು ತಗೋತಿರ್ತೀರಂತ ಈ ಒಂದು ಅಗ್ನಿಕುಂಡಲ ಎಲ್ಲ ಕಡೆ ಭಾಂಡಿ ಅಂಗಡಿ ಸಿಗ್ತದ್ರಿ, ಎಲ್ಲಿ ಸಿಗ್ತದ ಅನ್ಬೇಡ್ರಿ, ಎಲ್ಲ ಕಡೆ ಸಿಗ್ತದ. 500ರಿಂದ 600 ರೂಪಾಯಿ ಇರ್ತದ. ತಗೋರಿ, ತಗೊಂಡು ನೀವೆಲ್ಲ ಸ್ಟಾರ್ಟ್ ಮಾಡ್ತೀರಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇವು ಅಕ್ಕಿ ಪಾಲಿಶ್ ಮಾಡಿದ ಅಕ್ಕಿ ಏನವಲ್ರಿ, ಸ್ವಲ್ಪ ತುಪ್ಪ ಹಾಕಿ ಕಲಿಸಿ ಇಟ್ಕೋಬೇಕ್ರೆ ಮುಂಚೆನೇ. ಹಂಗೆ ಬೆರಣಿಗೂ ಕೂಡ ತುಪ್ಪ ಹಚ್ಚಿ ಇಡ್ಬೇಕ್ರಿ ಹೋಮ ಮಾಡೋ ಹೊತ್ನ್ಯಾಗ ಅಷ್ಟೇ ರೀ.